ನಾವು ಈಗ ವರ್ಲ್ಡ್ ಚಾಂಪಿಯನ್. ನಮ್ಮ ಟೀಮ್ ಇಂಡಿಯಾ ಕಡೆಗೂ champions trophy ಗೆದ್ದಾಯ್ತು. ಆಫ್ಟರ್ ಎಷ್ಟು ವರ್ಷ? ಆಫ್ಟರ್ ಟ್ವೆಲ್ವ್ ಇಯರ್ಸ್, ಹನ್ನೆರಡು ವರ್ಷಗಳ ಕಾಯುವಿಕೆ ಇವತ್ತು ಮುಗಿತಂತಾನೆ ಹೇಳ್ಬೇಕು. ಇಷ್ಟು ದಿವಸಂತ್ರ ನಮಗ ಬರ ಇತ್ತು I C C ಟ್ರೋಫಿದು. World cup ಸೋತ್ವಿ, ಒಂದು ಒಂದು ಗೆದ್ವಿ T twenty World Cup O D I format ಒಳಗೆ ಗೆದ್ದಿರ್ಲಿಲ್ಲ ಎಷ್ಟು ದಿವಸ. ಸೊ ಇವತ್ತು ಗೆದ್ದು ನಮ್ಮ ಕನಸು ನನ್ಸಾಯ್ತು. ಸೊ ಎಷ್ಟು ಖುಷಿ ಆಯ್ತಾರ ಅಷ್ಟು ಖುಷಿ, ನಾನ ಫುಲ್ ಜಿಗಿದಾಡುವಷ್ಟು ಖುಷಿ ಆಯ್ತು. ಸೊ ನಿಮ್ಮ ಅನಿಸಿಕೆ ಏನೇನಂತ ಈ ವಿಡಿಯೋ ತಳ ಕಾಮೆಂಟ್ ಮಾಡ್ರಿ. ಸೊ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲತ್ತ ಗುರು. ಏನಂದ್ರೆ ಯಪ್ಪ ಹೇಳ ಬರಲ್ಲ, ಫುಲ್ ಬ್ಲ್ಯಾಂಕ್ ಅಂದ್ರೆ ಬ್ಲ್ಯಾಂಕ್, ಅಷ್ಟ ಅಷ್ಟು ಅಂದ್ರೆ ಅಷ್ಟು ಖುಷಿ ಆಗ್ಲತ್ತೈತಿ. ಸೊ ಒಂದೇ ನಿಮಿಷ ತಡ್ರಿ, ಅದನ್ನ ಇದು ಹಾಕ್ನಿ. ಇದು ಗುರು ಮೂಮೆಂಟ್ ಅಂದ್ರೆ ಯಪ್ಪ ಚಾಂಪಿಯನ್ಸ್ ಎಷ್ಟು ಅಂತ ಮಾತ ಬರ್ಲತ್ತಲ್ಲ ಹೇಳಕ್ರೆ. ಸೊ ಅದಕ್ಕೆ ಇಲ್ಲಿ ನಮ್ಮ ಇವತ್ತಿನ ಮ್ಯಾಚ್ ಆಡ್ಲಕ್ಕ ನಮ್ಮ ರೋಹಿತ್ ಅವ್ರ ಕಾರಣ, ಮತ್ತು ಶ್ರೇಯಸ್ ಅಯ್ಯರು, ನಮ್ಮ ಕೆ ಎಲ್ ರಾಹುಲ್ ಅವರು, ಮತ್ತು ಜಡೇಜಾ, ಯಾರ ಬಗ್ಗೆ ಎಲ್ಲ ಅಂದ್ರೆ ಎಲ್ಲರೂ, ನಮ್ಮ ಕುಲ್ದೀಪ್ ಯಾದವ್ ಆಯ್ತು, ವರುಣ್ ಚಕ್ರವರ್ತಿ, ಎಲ್ಲ ಅಂದ್ರೆ ಎಲ್ಲರೂ ಕಾಂಟ್ರಿಬ್ಯೂಷನ್ ಮಾಡಿದ್ರು ಇವತ್ತು ನಮ್ಮ ಮ್ಯಾಚ್ ಗೆಲ್ಲಕ್ಕ. ಸೊ ಇವತ್ತಿನ ಖುಷಿ ಎಂದಂದ್ರೆ ಎಂದೂ ಆಗಿಲ್ಲ. ಸೊ ನಿಮ್ಗೆ ಹೆಂಗೆ ಅನ್ಸ್ಲದ ಇವತ್ತು ಇಂಡಿಯಾ ಟೀಮ್ ಗೆದ್ದಿದ್ದು ಅದನ್ನ ಈಗ ಕಾಮೆಂಟ್ ಮಾಡ್ರಿ. ಸೊ ನೋಡೋಣ ಎಷ್ಟು ನಿಮ್ಗೆ ಎಷ್ಟು ಖುಷಿ ಆಗಿದೆ ಅದನ್ನ ನೋಡೋಣ. ಸೊ ಯಾರು ಬರುತ್ತೆ, ಒಂದೇ ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸೊ ಬಂದಿದ್ದಕ್ಕೆ ಸ್ವಾಗತ, thanks. ಹೇಳಕ್ ಮಾತೇ ಇಲ್ವತ್ತಿನ ಲೈವ್ ಆದಾಗ ಏನು ಹೇಳ್ಬೇಕು ಏನಿಲ್ಲ. ಸೊ ಅಷ್ಟಂದ್ರೆ ಅಷ್ಟು ಖುಷಿ ಆಯ್ತು ನಮ್ಮ ಟೀಮ್ ಇಂಡಿಯಾ ಇವತ್ತು ಗೆದ್ದಿದ್ದಕ್ಕೆ. ಒಂದು ಕವನ ಅಂದ್ರೆ ಕವನ ಹೇಳ್ಬೇಕು. ಇವತ್ತು ನಾವು ನನ್ನ ವಿಡಿಯೋದಾಗ ಹೇಳಿದೆ, ನೀನು ನಮ್ ನೀನು ನಂಬಿದಲ್ಲಿ ನಿನ್ನನೇ ಗೆಲುವು ನಿನ್ನ ಕೈಲಿದೆ ಅಂತ ಹೇಳಿದ್ನ ವಿಡಿಯೋದಾಗ. So as it is same ನಮ್ಮ ಟೀಮ್ ಇಂಡಿಯಾ ಅದನ್ನೇ ಮಾಡಿದ್ ಇವತ್ತು. ನಮ್ಮ ಟೀಮ್ ಇಂಡಿಯಾ ಅವ್ರ ಮೇಲೆ ಅವ್ರ ಇರೋ ಬಿಲೀಫ್, ಅವ್ರ ಮೇಲಿರೋ ಅವ್ರ ಕಾನ್ಫಿಡೆನ್ಸ್ ಹೌದು ಮಾಡ್ತು. ಸೊ ಅದಂತ್ರ ನಮ್ಮ ಇಂಡಿಯಾ ಗೆಲ್ತತ್ತ ಹೇಳ್ಬೇಕು ಇವತ್ತ. ಸೊ ನಿಮ್ಗೆ ಹೆಂಗ ಅನ್ಸ್ಲತ್ತ ಅನ್ನ ಕಾಮೆಂಟ್ನಾಗ ತಿಳಿಸ್ರಿ. ಇವತ್ತು ಟೀಮ್ ಇಂಡಿಯಾ ಗೆದ್ದಿದ್ ನನಗಂತ್ರ ಸೊ ಮ್ಯಾಚ್ ಮುಗಿದ ಕೂಡಲೇ ಅಂತೂ ನಾ ಅಂದ್ರು ಫುಲ್ ಡ್ಯಾನ್ಸ ಮಾಡೇನಿ ಕರೆ ಮ್ಯಾಚ್ ಗೆದ್ದಿದ್ ಕೂಡಲೇ. ಸೊ ಅಷ್ಟು ಖುಷಿ ಅಂದ್ರೆ ಅಷ್ಟು ಖುಷಿ ಆಯ್ತು. ಸೊ ಹೇಳಕ್ ಮಾತೇ ಇಲ್ಲ. ಇವತ್ತು ರೋಹಿತ್ ಅವ್ರು ಆಡಿದ್ ಹೆಂಗದು. ಈಗ ನಾವು ಕೊಹ್ಲಿ ಅವ್ರ ಮೇಲೆ ಎಲ್ಲ ಹೋಪ್ ಇಟ್ಕೊಂಡ್ ಕೂತಿರು, ಏ ಕೊಹ್ಲಿ ಅವ್ರು ಬಂದ್ರು ಇವತ್ತು ಗೆ ಇದು ಮಾಡ್ತಾರ್ತೆ ಯಾರ ಆಡಿದ್ ಇವತ್ತು ಒಟ್ಟು ರೋಕೋ ಇಬ್ಬರೊಳಗೆ ಒಂದ್ ಒಂದ್ ಜೋಡಿ ಆಟ ಫಿಕ್ಸ್ ಇದ್ದೇ ಇರ್ತೈತಿ. ಸೊ ಇವತ್ತ ರೋಕೋ ಇದು ರೋಹಿತ್ ಶೋ ಅಂತ ಹೇಳ್ಬೇಕು. ಇವತ್ತ ಬಂದ್ ಕೂಡ್ಲೆ ಹೆಂಗ್ ಎತ್ಲಕತ್ರು, ಬಂದ್ ಕೂಡ್ಲೆ ಎಲ್ಲ ಎಲ್ಲಾರು ಇಷ್ಟು ಕಷ್ಟಪಟ್ರು ದುಬೈ ಪಿಚ್ನಾಗ. ಆದ್ರೆ ನಮ್ ರೋಹಿತ್ ಶರ್ಮಾ ಅವ್ರು ಹಂಗಿಲ್ಲ, ನಿಮ್ಗೆ ಏನ್ ಆಡ್ಲಕ್ ಬರತ್ತಿಲ್ಲ ಈ ಪಿಚ್ನಾಗ ಹೆಂಗ್ ಹೊಡಿದ್ ಸಿಕ್ಸಾಪುರ ಆರಾಮ್ ಹೊಡ್ಲತ್ನ, ನಿಮ್ಗೆ ಹೆಂಗ್ ಆಡ್ಲಕ್ ಬರಲತ್ತಿ ಅಜೀಬ್ ಮಾಡ್ಬಿಟ್ರಿ ಎಲ್ಲಾರು. ಆ ಪರಿ ಬಂದ್ ಕೂಡಲೇ ದಡಲ್ ದಿಡಲ್ ದಡಲ್ ಸಿಕ್ಸ್ ಆಪುರ ಸಿಕ್ಸ್ ಆಪುರ ಹೊಡೆದ. ಸೊ ಅರವತ್ತು ಹೊಡೆದ ಔಟ್ ಹಾಕೋರು. ನೆಕ್ಸ್ಟ್ ಈ ಕಡೆ ಏನೈತ್ಲ, ಈ ಕಡೆ ಗಿಲ್ ಅವ್ರು ಅಷ್ಟ ಆಡಿದ್ರ ಕರೆ ಅಷ್ಟು ಹೆವಿ ಅಂದ್ರೆ ಹೆವಿ ಆಡ್ಲಿಲ್ಲ. ಸೊ ಅವ್ರದಾಗಿಂದ ಯಾರು ಬರ್ತಾರೆ ಈ ಕಡೆ ನಮ್ಮ ಕಿಂಗ್ ಕೊಹ್ಲಿ ಅವ್ರು ಔಟ್ ಹಾಕಾರ ಆಗಿಂದಾಗ ಅವ್ರದಾಗಿಂದ ಬರ್ತಾರೆ ಶ್ರೇಯಸ್ ಅಯ್ಯರ್. ಶ್ರೇಯಸ್ ಅಯ್ಯರ್ ದೊಡ್ಡ ನಮಸ್ಕಾರ ಅಂತ ಹೇಳ್ಬೇಕು. ಎದಕ್ಕಾರ ನನಗೆ ಸುಮ್ಮ ಪ್ಲೇಯರ್ ಆಫ್ the tournament ಯಾರಿಗೆ ಅವಾರ್ಡ್ ಕೊಡ್ದಿತ್ತಂದ್ರ ನಮ್ಮ ಶ್ರೇಯಸ್ ಅಯ್ಯರ್ ಅವ್ರಿಗೆ ಕೊಡತ್ ಹೇಳ್ತನ player of the tournament award. ಎದಕ್ಕಲ್ಲ ಗುರು, ಪ್ರತಿ ಮ್ಯಾಚ್ ಈ ವಯ ಹೇಳ್ತೀನಿ ಐವತ್ತಂದ್ರ ಫಿಕ್ಸ್ ಇದ್ದೇ ಇರ್ತೈತಿ. ನಾ ಅದಕ್ಕೆ ಒಂದ್ ಹೆಸರು ಕೊಟ್ಟೇನಿ ಇವ್ರಿಗೆ, ಶ್ರೇಯಸ್ the consistency Iyer ಅಂತ ಹೆಸರು ಕೊಟ್ಟೇನಿ. ಎದಕ್ಕಾರ ಪ್ರತಿ ಮ್ಯಾಚ್ ಬರ್ತಾರೋ ಫಸ್ಟ್ ಪ್ಲೇ ಒಟ್ಟು ಟೀಮ್ ಕಷ್ಟದ ಪರಿಸ್ಥಿತಿ ಒಳಗೆ ಇರತ್ಲ, ಕಷ್ಟದ ಪರಿಸ್ಥಿತಿ ಒಳಗೆ ಇದ್ದ ಟೀಮ್ನ ಕಾಪಾಡ್ಕೊಂಡು ಹೋಗಿ ಗೆಲುವಿನ ದಡದಕ್ಕೆ ಹೋಗಿ ಸೇರಿಸ್ತಾರೋ. ಸೊ ಇದಪ್ಪ ಮೊದ್ಲ ಮ್ಯಾಚ್ ಆದ್ರೆ ಹೇಳ್ಬೇಕು. ತಡಿ ಒಂದ್ ನಿಮಿಷ ಎಲ್ಲ ಚೇಂಜ್ ಮಾಡ್ತೀನಿ. ಸೊ ಈಗ ಓಕೆ. ಇದಪ್ಪ ಮ್ಯಾಚ್ ಅಂದ್ರೆ ಹೆಂಗ ಇಷ್ಟು ದಿವಸ ಅಂದ್ರೆ ಇಂದ ಮ್ಯಾಚ್ ನೋಡಿಲ್ಲ. ಸೊ ಎರಡ್ನೂರ ಐವತ್ತ ಎರಡ್ನೂರ ಐವತ್ತು ಪ್ಲಸ್ ಸ್ಕೋರ್ ಇದ್ರು. ಆ ಇದೇನು ಚ ಸ್ಕೋರ್ ಮಾಡ್ಕೊತಂದ್ರು ಇವ್ರು. ನಾವು ಇಂಡಿಯಾ ಟೀಮ್ನವ್ರು ಏನ ಅಂದ್ರ ಮಂತ್ರ ಹಿಡ್ದಿದ್ರಲ್ಲ, ಸ್ಪಿನ್ ಮಂತ್ರ, ಆ ಸ್ಪಿನ್ ಸ್ಪಿನ್ ಮಂತ್ರ ನಮಗೆ ತಿರುಮಂತ್ರ ಮಾಡಿದ್ರು ನ್ಯೂಜಿಲ್ಯಾಂಡ್ ಟೀಮ್ನವರು. ಬಂದ್ ಕೂಡಲೇ ಒಟ್ಟ ನಾವ್ ಹೆಂಗ ಕುಲ್ದೀಪ್ ಯಾದವ್ ಮತ್ತ ಕುಲ್ದೀಪ್ ಯಾದವ್, ಅಕ್ಷಯ್ ಪಟೇಲ, ರವೀಂದ್ರ ಜಡೇಜಾ ಮತ್ತ ಇವ್ರನ್ನ ಹೆಂಗ್ ಒಗ್ಸಿದಿವಿಲ್ಲ ಹಂಗ ಬಂದ್ರ ಅವ್ರ ಕಡೆನು ಯಾರ ಗ್ಲೇನ್ ಫಿಲಿಪ್ಸ್ ಗ್ಲೇ ಒಟ್ಟ ಅಲ್ಲಿ ಏನೈತಿ ಒಟ್ಟ ಕೈ ತಿರ್ಗ್ಸೋರು ಸ್ಪಿನ್ ಮಾಡೋದ್ರ ಬಂದ್ ಬಿಡ್ರ ಅನ್ನೋರ್ತೆ. ಗ್ಲೇನ್ ಫಿಲಿಪ್ಸ್ ಅವ್ರು ಹೋಗಿದ್ರು. ಮತ್ತ ಗ್ಲೇನ್ ಫಿಲಿಪ್ಸ್, ಮಿಚೆಲ್ ಸ್ಯಾಂಟ್ನರ್ ಮತ್ತ ಅವ್ರ ಹೆಸರ ಬರೋಲ್ಲ ಆ ಪರಿ ತಿರ್ತಿರ ಬರೇ ಸ್ಪಿನ್ನರ್ ತಂದ್ರ ಆ ಕಡೆ ನಮ್ಮ ಇವ್ರಗತೆ. ಸೊ ಅಲ್ಲಿ ಅಂದ್ರ ಮಜಾ ಐತಿ. ಒಟ್ಟ ನಿನ ನಮ್ಮ ಟೀಮಿನ ಕಡೆ ಯಾರ್ಯಾರ್ದು ಕೊಟ್ಟಾರ ಅಂದ್ರ ಕಾಂಟ್ರಿಬ್ಯೂಷನ್ ಮಾಡ್ಯಾರ ಅಂದ್ರ ಒಂದೇ ನಿಮಿಷ. ಮ್ಯಾಚ್ ಮುಂಚೆ ಮ್ಯಾಚಿನ ಮುಂಚೆ ನಾ ಇದನ್ನ ಫೋಟೋ ಹಾಕಿನ ಇನ್ಸ್ಟಾ ಒಳಗೆ ಆಯ್ತು, ಇದ್ರೊಳಗೆ ಆಯ್ತು, ನಮ್ಮ ಟೀಮ್ ಇಂಡಿಯಾ ಅವತ್ತು ಗೆಲ್ತೈತಿ. ಸೊ ಈಗ ಅದು ಹಿಂಗೆ ಆಕತ್ತ ಅನ್ಕೊಂಡಿನಿ. ಸೊ ನಾ ಅನ್ಕೊಂಡ ಗುರು ಹೆಂಗ ನನ್ ತಲ್ಯಾಗ ಹೆಂಗ್ ಬತ್ತ ಅನ್ನೋದು ಗೊತ್ತಿಲ್ಲ. ಹೆಂಗ್ ಟೀಮ್ ಇಂಡಿಯಾ ಪಕ್ಕ ಗೆಲ್ತದ ನನ್ಗೆ ಗೊತ್ತೇ ಇತ್ತು. ನಾ ಇವತ್ತ ಎಷ್ಟು ಪ್ರಿಡಿಕ್ಷನ್ ಕೊಟ್ಟೆ ಅಂದ್ರೆ ವಿಡಿಯೋದಾಗ ಹೇಳಿರಲಿಲ್ಲ. ಆ ಹುಡುಗರು ನಮ್ಗೆ ಕೇಳ್ದವ್ರ ಮುಂದೆ ಹೇಳಿ ಇಂಡಿಯಾ ಎಷ್ಟು ಗೆಲ್ತೈತೆ ಅಂದ್ರೆ, ಸೊ ಇಂಡಿಯಾ ಟೀಮ್ ಅಷ್ಟ ಎರಡ್ನೂರ ಐವತ್ತೇನು ರನ್ಸ್ ಅದಾವಲ್ಲ, ಅದು ಬಂದು ಒಟ್ಟ ಒಂದ್ ಓವರ್ ಇಟ್ಲೆ ಎರಡು ಓವರ್ ಇಟ್ಲೆ ಚೇಸ್ ಆಕತ್ತ ಹೇಳಿ ಲಿಟ್ರಲಿ ಸೇಮ್ ಟು ಸೇಮ್ ಆವಾಗ ಚೇಸ್ ಆತು. ನನಗಂತ್ರು ನಂಬ್ಲಾಕ ಏನಾದ್ರು ಒಂಥರ ಎದಕ್ಕೆ ನಮ್ಮ ಜನ್ರೇಷನ್ ಕಪ್ ಅಂತ ಹೇಳ್ಬೇಕಿದೆ. ಅದಕ್ಕಾರ ಎರಡ್ ಸಾವಿರ ಹದಿಮೂರು ನಮ್ಮ ಟೀಮ್ ಇಂಡಿಯಾ ಗೆಲ್ತು. ಅವಾಗ ನಮ್ಗೆ ಅಟ್ ಪಕ್ಕ ಆ ಜ್ಞಾನ ಇರ್ಲಿಲ್ಲ. ಅಂದ್ರ ಹಿಂಗ್ ಗೆಲ್ಬೇಕು, ಇದು ನಮ್ಮ ಟೀಮ, ಹಿಂಗ ಹಿಟ್ ಗೆದ್ರೆ ಹಿಂಗ ಆಕತ್ತ ನಮ್ಗೇನು ಗೊತ್ತಿರ್ಲಿಲ್ಲ. ಸೊ ಇದು ನಮ್ಮ ಜನ್ರೇಷನ್ ಕಪ್ ಅಂತ ಹೇಳ್ಕೊಳಕ್ ನನಗೆ ಫುಲ್ ಅಂದ್ರೆ ಫುಲ್ ಹೆಮ್ಮೆ ಆಕತಿ. ಸೊ ಆದ್ರ ಒಂದ್ ಏನಂದ್ರ ಈ ಕ ಇದ್ರೊಳಗ ನಮ್ಮ ಇವ್ರು ರೋಕೋ ಒಂಥರ ಒಂದ್ ಯಾವ್ದು ಕೆಟ್ಟ ಸುದ್ದಿ ಬರ್ಬಾರ್ದತ್ತ ನಾ ದೇವ್ರಂದ ಬೇಡ್ಕೋತೀನಿ. ಅದಕ್ಕಾರ ಬಿಗ್ ನಿರ್ಧಾರ ತಗೋತಾರ, ಎಲ್ಲಾ ಕಡೆ ರೂಮರ್ಸ್ ಬರ್ಲತ್ತ. ಹೌದು ನಮ್ಮ ರೋಹಿತ್ ಶರ್ಮಾ ಅವರು. ಸೊ ಅಂತ ಯಾವುದೇ ಕೆಟ್ಟ ನ್ಯೂಸ್ ನಮ್ಮ ಕಿವಿಗೆ ಬೀಳಬಾರ್ದತ್ತೆ ನಾ ಆಶಿಸ್ತೀನಿ. ಸೊ ಅವಾಗಿಂತ್ರ ವಿಕೆಟ್ ತೆಗೆದ್ರು ನ್ಯೂಜಿಲೆಂಡ್ದವ್ರು ಹೇಳ್ತೀನಿ, ಬಂದ್ ಕೂಡಲೇ ಒಂದೇ ಬಾಲ ರಚಿನ್ ರವೀಂದ್ರ ಅವ್ರು ವಿಕೆಟ್ ತೆಗಿತಾರು. ಸೊ ಒಂದೇ ನಿಮಿಷ ಅದನ್ನು ಹಾಕ್ನೀಗ. ಹ್ಮ್ ಹಾ ಹ್ಮ್ ಇದು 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 ಈ ಮೂಮೆಂಟ್ ಗುರು ನಾ ಹೇಳತ್ತಿದ್ದು ಆಗ ಅಂತ್ರ ಬಂದು ಕೂಡ್ಲೆ ರಚಿನ್ ರವೀಂದ್ರ ಅವ್ರದ್ದು ಹೆಂಗ್ ವಿಕೆಟ್ ತೆಗಿತಾರೆ ಅಂದೆ ನಮ್ಮ ಕುಲ್ದೀಪ್ ಯಾದವ್ ಅವರು. ಆ ರಚಿನ್ ರವೀಂದ್ರ ಏನ್ ಬಂದ್ ಕೂಡಲೇ ಶಮಿ ಅವ್ರಿಗೆ, ಹಾರ್ದಿಕ್ ಪಾಂಡ್ಯ ಅವ್ರಿಗೆ ಸಿಕ್ಕಾಕೊಂಡ ಹಾಕೊಂಡ್ ಚಚ್ತಿರ್ತಾರೆ. ಈ ಕಡೆ ವಿಲ್ ಹೆಂಗ, ಈ ಕಡೆ ರಚಿನ್ ರವೀಂದ್ರ ಇಬ್ಬರು ಸೇರಿ ಹಾಕೊಂಡ್ ಚಚ್ತಿರ್ತಾರ. ಒಟ್ಟ ಬಂದ್ ಕೂಡಲೇ ಸಿಕ್ಸಾ ಪೂರ ಸಿಕ್ಸಾ ಪೂರ ಹೊಡಿತಿರ್ತಾರ. ಆ ಟೈಮ್ದಾಗ ನಮ್ಮ ಕುಲ್ದೀಪ್ ಯಾದವ್ ಮ್ಯಾ ಕ ರಚಿನ್ ರವೀಂದ್ರ ಅವ್ರಿಗೆ ಒಟ್ಟ ಕ್ಲೀನ್ ಬೋಲ್ಡ್ ಅಂತ ಹೇಳ್ಬೇಕು. ಒಟ್ಟ ಒಳಗ್ ತಂದ್ ಏನ್ ಗಿರ್ಕಿ ಒಗದ್ರು ಸೀದಾ ಚಲ ರಚಿನ್ ರವೀಂದ್ರ. ಹಂಗ ಆ ಪರಿ ನಮ್ಮ ಕುಲ್ದೀಪ್ ಯಾದವ್ ಅವರು ಇವತ್ತು ಗೇಮ್ ಚೇಂಜರ್ ಆದ್ರ ಅಂತ ಹೇಳ್ಬೇಕು ನಮ್ಮ ಟೀಮ್ ಇಂಡಿಯಾಕ. ಸೊ ವರುಣ್ ಚಕ್ರವರ್ತಿ ಅವರು ಅಂತೂ ಮರಿಯಂಗೆ ಇಲ್ಲ ಇವತ್ತ. ವರುಣ್ ಚಕ್ರವರ್ತಿ ಅವರು ಅದಕ್ಕಿಂತ ಡಬಲ್ ಪರ್ಫಾರ್ಮೆನ್ಸ್ ಕೊಟ್ಟಾರ ಅಂತ ಹೇಳ್ಬೇಕು. ಮೇನ್ ಅಂತ ಅವ್ರದ್ದು ಪಾತ್ರ ಅಂದ್ರೆ ಪಾತ್ರ ಮೇನ್ ಅಂದ್ರೆ ಮೇನ್ ಅವ್ರದ್ದು ಪಾತ್ರ ಐತಿ ಇವತ್ತ. ಇದಕ್ಕಾರ ಇವ್ರು ಬಾಲ ಯಾರಿಗೆ ಲೀಡ್ ಮಾಡಕ್ ಬರೋದೈತಿ. ರಚಿನ್ ರವೀಂದ್ರ ಅವ್ರು ಔಟ್ ಆಗ್ಲಕ್ ಒಂದ್ ಕಾರಣ ಅಂದ್ರ ನಮ್ಮ ವರುಣ್ ಚಕ್ರವರ್ತಿ ಅವರು. ಎದಕ್ಕಾರ ಈ ಕಡೆ ನಮ್ಮ ಹಾರ್ದಿಕ್ ಪಾಂಡ್ಯ, ಮೊಹಮ್ಮದ್ ಶಮಿ ಅವ್ರು ರನ್ ಕೊಡ ಮುಂದ ಯಾರಿಗೇನ್ ಪ್ರಾಬ್ಲಮ್ ಇರ್ಲಿಲ್ಲ. ಯಾವಾಗ ವರುಣ್ ಚಕ್ರವರ್ತಿ ಅವರು ಡಾಟ್ ಬಾಲ್ ಡಾಟ್ ಬಾಲ್ ಮೇಲೆ dot ball dot ball dot dot ball ಹಾಕ್ಲತ್ರ ಅವಾಗ ಪ್ರೆಷರ್ ಬಿದ್ದು ಕುಲ್ದೀಪ್ ಯಾದವ್ ಹೊಡ್ಲಕ್ ಹೋಗಿ ರಚಿನ್ ರವೀಂದ್ರ ಔಟ್ ಆಗಿದ್ದು. ಸೊ ಅವ್ರಿಂತ ನಮ್ಮ ಇದು ವರುಣ್ ಚಕ್ರವರ್ತಿ ಒಂಥರ ನಮ್ಮ ಟೀಮ್ ಇಂಡಿಯಾ ಗೆಲ್ಲಕ್ಕೂ ಕಾರಣ ಆಯ್ತು. ಸಿಕಾಡಿ ಏನೈತಿ ನಮ್ಮ ಕೆ ಎಲ್ ರಾಹುಲ್ ಅವ್ರಿಗೆ ದೊಡ್ಡ ನಮಸ್ಕಾರ ಅಂತ ಹೇಳ್ಬೇಕು. ಏನು ಪ್ರತಿ ಮ್ಯಾಚ್ ಒಳ್ಳೆ ಎಂ ಎಸ್ ಧೋನಿ ಅವ್ರು ಫೀಲ್ ಕೊಡ್ಲತ್ತಾರ ನಮ್ಗರೆ. ಆ ಕೆ ಎಲ್ ರಾಹುಲ್ ಕೊರೋನಾ ಕುರು ಎಂ ಎಸ್ ಧೋನಿ ಅವ್ರು ಫೀಲ್ ಕೊಡ್ಲತ್ತಾರ ನನಗರೆ. ಕೆ ಎಲ್ ರಾಹುಲ್ ಅವರು ಪ್ರತಿ ಮ್ಯಾಚ್ ಬರ್ದೈತಿ ಲಾಸ್ಟ್ನೇದಕ್ಕೆ ಬಂದು ಫಿನಿಶ್ ಮಾಡಿ ಕೊಟ್ಟು ಹೋಗೋದು ಟೀಮ್ ಇಂಡಿಯಾಕ. ಅಂದ್ರ ಇವರು ಬರೀ ಕೆ ಎಲ್ ರಾಹುಲ್ ಅಲ್ಲ, ಕೈ ಹಿಡಿಯೋ ರಾಹುಲ್ ಅವರೇ ನಮ್ಮ ಕೆ ಎಲ್ ರಾಹುಲ್ ಅಂತ ಹೇಳ್ಬೇಕು. ಸೊ ಯಾವಾಗಂದ್ರು ಹೋದ ಮ್ಯಾಚ್ ಹಂಗೆ ಆಸ್ಟ್ರೇಲಿಯಾದವ್ರ ಮೇಲೂ ಕಷ್ಟ ಟೈಮ್ದಾಗ ಕೈ ಹಿಡಿದು ಬಂದು ಸಿಕ್ಸ್ ಆಪರ್ ಹೊಡೆದು ಮ್ಯಾಚ್ ಗೆಲ್ಸಿದ್ರು. ಸೊ ಇವತ್ತು ಫೈನಲ್.